ಚಿಂತಾಮಣಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯ ವಿದ್ಯಾರ್ಥಿ ನಿಲಯಗಳಿಗೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಡಾಕ್ಟರ್ ಮಂಜುಳರವರು ದಿಡೀರ್ ಭೇಟಿ ನೀಡಿ ವಿದ್ಯಾರ್ಥಿ ನಿಲಯಗಳಲ್ಲಿನ ಅವ್ಯವಸ್ಥೆಗಳನ್ನು ಪರಿಶೀಲನೆ ನಡೆಸಿ ವಿದ್ಯಾರ್ಥಿಗಳೊಂದಿಗೆ ಕುಂದುಕೊರತೆಗಳ ಬಗ್ಗೆ ಚರ್ಚೆ ನಡೆಸಿದರು. ಶುಕ್ರವಾರ ಸಂಜೆ ಚಿಂತಾಮಣಿ ನಗರದಲ್ಲಿನ ಸಮಾಜ ಕಲ್ಯಾಣ ಇಲಾಖೆ ಪದವಿ ಪೂರ್ವ ಹಾಗೂ ಪದವಿ ವಸತಿ ನಿಲಯ ಹಾಗೂ ಬಿಸಿಎಂ ಇಲಾಖೆಯ ಹಲವು ಹಾಸ್ಟೆಲ್ಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಡಾಕ್ಟರ್ ಮಂಜುಳರವರು ದಿಢೀರ್ ಭೇಟಿ ನೀಡಿ ಹಾಸ್ಟೆಲ್ಗಳಲ್ಲಿ ಅವ್ಯವಸ್ಥೆಗಳನ್ನು ಪರಿಶೀಲನೆ ನಡೆಸಿ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ತಾನು ಮೊದಲನೇ ಬಾರಿಗೆ ತಾಲೂಕಿನ ಹಲವು ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿದ್ದು, ಅಲ್ಲಿನ ಶುಚಿತ್ವ ಸೇರಿದಂತೆ ಆಹಾರ ಗುಣಮಟ್ಟ, ವಿದ್ಯಾರ್ಥಿಗಳ ಮೂಲಭೂತ ಸೌಲಭ್ಯಗಳ ಬಗ್ಗೆ ಚರ್ಚಿಸಲಾಯಿತು. ಇಂದು ಮೊದಲು ಭೇಟಿ ಕೊಟ್ಟಿದ್ದು, ಮತ್ತೊಮ್ಮೆ ಮಗದೊಮ್ಮೆ ಭೇಟಿ ನೀಡಿ ಎಲ್ಲ ರೀತಿಯ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ತೊಡಕುಗಳು ಕಂಡುಬಂದರೆ ಆಯಾ ಇಲಾಖೆಯ ಆಯುಕ್ತರ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ಜಿ ನಿಟ್ಟಾಲಿ, ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್, ಚಿಂತಾಮಣಿ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್, ಚಿಕ್ಕಬಳ್ಳಾಪುರ ತಾಲೂಕು ದಂಡಾಧಿಕಾರಿ ಮುನಿಶಾಮರೆಡ್ಡಿ, ಚಿಂತಾಮಣಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಸಮಾಜ ಕಲ್ಯಾಣಾಧಿಕಾರಿ ಶ್ರೀನಿವಾಸ ನಾಯ್ಕ್, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸಂಗಪ್ಪ ಪಾಟೀಲ್, ಪೌರಾಯುಕ್ತ ಚಲಪತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೆಡ್ ಎಲ್ಲ ನಾವೇ ಕೊಡ್ತೀವಲ್ವಾ ಹಾಸ್ಟೆಲಲ್ಲಿ? ಎಲ್ಲರಿಗೂ ಬೆಡ್ ಇದೆಯಾ? ಚೆನ್ನಾಗಿದೆಯಾ? ಸೈನ್ಸ್, ಇಂಜಿನಿಯರಿಂಗ್, ಇಂಜಿನಿಯರಿಂಗ್ ಪ್ರಪೋಸಲ್ ಇದೆಯಾ? ಕೊಡ್ತೀರಾ? ನೀವೇ ಕೊಡ್ತೀರಾ? ಸೋಪ್ ಕೊಡ್ತಾರಾ? ಬ್ರಷು, ಪೇಸ್ಟು ಎಲ್ಲ ಫುಲ್ ಕೊಡೋದು. ಬೆಡ್ಶೀಟ್ ಇವೆಲ್ಲ ಇರುತ್ತಲ್ಲ, ಟವೆಲ್ಲು, ಬೆಡ್ಶೀಟ್ ಟವೆಲ್ ಎಲ್ಲ ತಿಂಗಳಿಗೆ ಒಂದಾ ಅಥವಾ ವರ್ಷಕ್ಕೊಂದಾ?
ಮೂರು ವರ್ಷಕ್ಕೆ ಒಂದ್ಸರಿ ಬೆಡ್ಶೀಟ್ ಕೊಡೋದು.
ಮೂರು ವರ್ಷಕ್ಕೊಂದು.
ಮೂರು ವರ್ಷಕ್ಕೆ ಒಂದ್ಸರಿ ಬೆಡ್ಶೀಟು, ಬೆಡ್ ಪ್ಲೇಟು ಮತ್ತೆ ಇದು ಜಮಖಾನೆ ಕೊಡೋದು.
ಹ್ಞೂ.
ಈಗ ಮೂರು ವರ್ಷ ಆಗಿದೆ, ನಾಲ್ಕು ವರ್ಷ ಆಗಿದೆ.
ಕೊಟ್ಟಿಲ್ಲ. ಟವೆಲ್ ಎಲ್ಲ?
ಟವಲ್ಲು ಕೊಟ್ಟಿಲ್ಲ ಮೇಡಮ್, ಬಟ್.
ಸೊ ಗ್ಲಾಸು ಇವೆಲ್ಲ ಹೊಡೆದಾಕೋದು.
ನಿನ್ನೆ ಅದನ್ನೇ ಆಯ್ತು. K D P M L A ಅದನ್ನೇ ಹೇಳ್ತಿದ್ರು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ social welfare hostel should not become place for rowdy elements.
ಹ್ಞೂ. ಅಲ್ಲ, ಈ ಹುಡುಗರ ಪ್ರಾಬ್ಲಮ್ ಇರಲ್ಲ, ಬೇರೆಯವ್ರು ಬಂದಾಗ ಪ್ರಾಬ್ಲಮ್.
ಬೇರೆಯವರು ಔಟರ್ಸ್ ಔಟರ್ಸ್ ಬಂದು ಇದು ಮಾಡಬಾರ್ದು.
ಆಗಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾಗಿ ಏನು ಕೆಲವೊಂದು ನ- ಸಂಸ್ಥೆಗಳನ್ನ ನಿಗದಿ ಮಾಡಿದೆ ಸರ್ಕಾರ, ಅದ್ರ ಪ್ರಕಾರ ಇನ್ಸ್ಪೆಕ್ಷನ್ ಮಾಡೋದಿದೆ. ನಾನು ಇವತ್ತು ಪೂರ್ತಿ ಮಾಡಿಲ್ಲ, ಇನ್ನೊಂದು ಎರಡು ಸತಿ ಬರ್ತೇನೆ. ಮತ್ತು ಇದೇ ತಿಂಗಳಲ್ಲಿ ಇನ್ನೂ ಟೈಮ್ ಇದೆ, ಮುಂದಿನ ವಾರದಲ್ಲೂ ಕೂಡ ಮಾಡಬೇಕಂತ ಇದ್ದೇನೆ. ಆ, ಈ ಪ್ರಮುಖವಾಗಿ ಇವತ್ತು ತಾವು ಕೂಡ ನಮ್ಮ ಜೊತೆ ಬಂದಿದ್ರಿ. ಹಾಸ್ಟೆಲ್ಗಳದ್ದು ಬೇಸಿಕಲಿ ಒಂದು ನೋಡಿದ್ವಿ ನಾವು. ಹೆಣ್ಮಕ್ಳ ಹಾಸ್ಟೆಲ್, ಅದು ನಮ್ಮ ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೀತಾ ಇರುವ ಹಾಸ್ಟೆಲು, ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರಲ್ಲಿ ಬಾಯ್ಸ್ ಹಾಸ್ಟೆಲ್ ನೋಡಿದ್ವಿ. ಎರಡು ಕೂಡ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ಲು. ಅಲ್ಲಿನ ಮಕ್ಕಳಿಂದ ಫೀಡ್ಬ್ಯಾಕ್ ತೊಗೊಂಡ್ವಿ ಮತ್ತು ಅಲ್ಲಿನ ವ್ಯವಸ್ಥೆ ಹೇಗೆ ನಡೀತಾ ಇದೆ, ಎಸ್ಪೆಷಲಿ ಅಡುಗೆ ವ್ಯವಸ್ಥೆ ಇರ್ಬೋದು, ಮತ್ತು ಮಕ್ಕಳಿಗೆ ಏನು ಬೇರೆ ಬೇರೆ ಸವಲತ್ತುಗಳು ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ನೋಡಿದ್ವಿ. ಆ, ಮಕ್ಕಳಿಂದ ಒಳ್ಳೆ ಪಾಸಿಟಿವ್ ಪ್ರಕ್ರಿಯೆ ಸಿಕ್ತು. ಅಂದರೆ ಮಕ್ಕಳು ಯೂಶ್ವಲಿ ಏನು ಸುಳ್ಳು ಹೇಳೋದಕ್ಕೆ ಹೋಗಲ್ಲ, ಮುಚ್ಚಿಡೋದಕ್ಕೆ ಹೋಗೋದಿಲ್ಲ. ಪಾಪ ಅವರೆಲ್ಲನೂ ಕೂಡ ಹೇಳಿದರು, ಅವ್ರಿಗೆ ಸಮಸ್ಯೆ ಇಲ್ಲ, ಅಡುಗೆ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಆಫ್ ಫುಡ್ ಚೆನ್ನಾಗಿದೆ, ನಮಗೆ ಸಮಾಧಾನ ಇದೆ ಅಂತ ಹೇಳಿದ್ದಾರೆ. ವಾರ್ಡನ್ಸನ್ನು ಕೂಡ ಅದೇ ಥರ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಆ, ಈಗ ತಾವು ಕೂಡ ನೋಡಿದರೆ ಪ್ರತಿಯೊಂದೇನು ಶುಚಿತ್ವ ಕಿಟ್ ಇರ್ಬೋದು, ಎಲ್ಲನೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಕಾಲ ಕಾಲಕ್ಕೆ ಏನೇನು ಮಾಡಬೇಕು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಮತ್ತು ಏನಂತಂದರೆ, ಇದೆಲ್ಲ ರಿಪೋರ್ಟನ್ನ ನಾವು ಈಗ ಕೆಲವೊಂದು ಸಮಸ್ಯೆಗಳು, ನ್ಯೂನತೆಗಳು ಕಂಡು ಬಂದಾಗ ನಾವು ಇದನ್ನೆಲ್ಲ ಆನ್ಲೈನ್ ಒಂದು ಪೋರ್ಟಲಲ್ಲಿ ರಿಪೋರ್ಟಿಂಗ್ ಮಾಡಿದ್ದಾರೆ ನಮಗೆ. ಸೊ ನಾವೇನು ಸಮಸ್ಯೆಗಳು ಅಥವಾ ಬಂದಿದ್ವು ಅನ್ನೋದನ್ನ ಇಲ್ಲಿ ಹೇಳ್ತೇವೆ, ಪಾಯಿಂಟ್ ಔಟ್ ಮಾಡ್ತೀವಿ. ಅದು ಆ ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಗೆ ಹೋಗುವಂಥ ವ್ಯವಸ್ಥೆ ಮಾಡಿದ್ದಾರೆ ಇವಾಗ. ಸೊ ಆ ಇಲಾಖೆ ಕಾರ್ಯದರ್ಶಿಯವರು ಅವರ ಅಧಿ ಅಧಿಕಾರಿಗಳಿಗೆ ಏನು ಅಕಸ್ಮಾತ್ ಏನೋ ಒಂದು ತ ಕೊಡ್ಬೇಕಾದ್ರೆ ವಿಳಂಬ ಆಗಿದೆ. ಸೊ ನಾವು ನೋಡಿದ್ವಿ, ಅಲ್ಲಿ ಅಂಗನವಾಡಿನಲ್ಲಿ ಮೊಟ್ಟೆದು ಏನು ಡಿಸ್ಟ್ರಿಬ್ಯೂಷನ್ ಎಕ್ಸಾಕ್ಟ್ಲಿ ನಡೆದಂಗೆ ಅನ್ನಿಸ್ಲಿಲ್ಲ ನನಗೆ. ಸೊ ನಾವು ಅದನ್ನು ಫ್ಲ್ಯಾಗ್ ಮಾಡ್ತೀವಿ ಇವಾಗ ಇಶ್ಯೂನ. ಸೊ ಅದು ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿಯವರು ನಂತರ ಅವರ ಚರ್ಚೆ ಮಾಡಿ ಏನಾಗ್ತಾ ಇದೆ ಅನ್ನೋದಕ್ಕೆ ಅದಕ್ಕೊಂದು ಪರಿಹಾರ ಹುಡುಕ್ತಾರೆ. ಏನಾದ್ರು ಸಮಸ್ಯೆ ನಿಜವಾಗ್ಲೂ ಇದೆಯಾ ಅಥವಾ ಏನಾದರೂ ಕೋಆರ್ಡಿನೇಷನ್ ಇಶ್ಯೂಸ್ ಅನ್ನೋದನ್ನ ಹೇಳಿ ಈ ಥರ ಕೋಆರ್ಡಿನೇಟ್ ಮಾಡ್ಲಿಕ್ಕೆ ಆ ಥರ ಒಂದು ವ್ಯವಸ್ಥೆ ಮಾಡಿದ್ದಾರೆ ಸರ್ಕಾರ ಮಟ್ಟದಲ್ಲಿ. ಸೊ ಅದರಲ್ಲಿ ನಾವು ರಿಪೋರ್ಟ್ ಮಾಡ್ತೇವೆ.
ಇವತ್ತು ಎಲ್ಲೆಲ್ಲಿ ಭೇಟಿ?
ಇನ್ನು ನಾನು ಡಿ ಸಿ ಅವ್ರದ್ದು ಚೆಕ್ ಮಾಡ್ತೀನಿ. ಡಿ ಸಿ ಅವ್ರು ಇವತ್ತಿಲ್ಲ, ತರಬೇತಿಗೆ ಹೋಗಿದ್ದಾರೆ ಅವರು ಇವಾಗ ಆ್ಯಕ್ಚುಲಿ ಡೆಲ್ಲಿಗೆ ಏನೋ ಅಂತ.
ಇ ಅವರು ಚೆಕ್ ಮಾಡಿ ಮೇಡಮ್.
ಚೆಕ್
ಆಮೇಲೆ ಸಿ- ಸಿ- ಇದು ಸಿ ಡಿ ಚೆಕ್ ಮಾಡಿ.
ಚೆಕ್ ಮಾಡ್ತೀವಿ. ಅದು ನೀವು ಹೇಳ್ತಾ ಇರೋದು ನನಗೆ ಈಗ. ಬಟ್ ಅಲ್ಲಿ ಎಲ್ಲ ವ್ಯವಸ್ಥೆ ಇತ್ತು. ನಾವು ನೋಡಿದಾಗ ರೇಷನ್ ಸ್ಟಾಕ್ ಎಲ್ಲ ಇತ್ತು ಅವ್ರ ಹತ್ರ.
ಯಾವಾಗ ಹೋದಾಗ
ನಾವು ನೋಡಿದ್ವಿ, ಎಲ್ಲೂ ಕೂಡ ಆ ಥರ ಸಮಸ್ಯೆ ಕಾಣಿಸ್ಲಿಲ್ಲ. ಒಳ್ಳೆ ಕ್ವಾಲಿಟಿ ಇತ್ತು ಊಟ. ಸೊ ನೋಡಿದ್ವಿ ನಾವು. ಆ್ಯಕ್ಚುಲಿ ಸರಿ ಇಲ್ಲ ಅಂತಂದರೆ ಆ್ಯಕ್ಷನ್ ತೊಗೊಳ್ಬೇಕಾಗ್ತದೆ.
ಮತ್ತೆ ಹಾಸ್ಟೆಲ್
ಸೊ ಅದನ್ನು ಇಟ್ಕೊಂಡು ಕೂತ್ಕೋಬಾರ್ದು. ನಮ್ಮ ಏನು ನಮ್ಮ ಇ ಓಸ್ ಇರ್ತಾರೆ, ಮತ್ತು ಅವರು ಡಿ ಅಥವಾ ಇವರು ಜಿಲ್ಲಾ ಮಟ್ಟಕ್ಕೆ ವರದಿ ನೀಡಬೇಕಾಗ್ತದೆ. ಯಾಕಂದರೆ ಟೆಂಡರ್ ಇಲ್ಲೇ ಕೊಟ್ಟರು ಸ್ಥಳೀಯವಾಗಿ.
ಗುತ್ತಿಗೆದಾರರ ಜೊತೆ
ಈಗ ನಾನು ಕೇಳಿದಂಗೆ ಮಕ್ಕಳಿಗೆ ನಾವು ಮಾತಾಡಿದ್ವಿ ನೇರವಾಗಿ ಮಕ್ಳಿಗೇನೆ. ಮಕ್ಕಳು ಎಲ್ಲ ಕ್ವಾಲಿಟಿ ಆಫ್ ಊಟದ ಬಗ್ಗೆ ಯಾರೂ ಸಮಸ್ಯೆಗಳಿದೆ ಅಂತ ಹೇಳಿಲ್ಲ. ಬಟ್ ನೀವೇನು ಹೇಳ್ತಾ ಇದ್ದೀರಾ ಅದನ್ನು ಚೆಕ್ ಮಾಡಲಿಕ್ಕೆ ಸಿ ಒ ಇದ್ದಾರೆ.
ಅದೇ.
ನೀವು ಅದು ಯಾವ್ದು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅದನ್ನು ಚೆಕ್ ಮಾಡ್ತಾರೆ. ಹ್ಞೂ, ಓಕೆ. ಹ್ಞೂ, ಶುಚಿತ್ವ ಕಿಟ್ ಬಂದು
ಅಕ್ಟೋಬರ್ ಆರ್ಡರ್ ಆಗಿದೆ ಸರ್ಕಾರದ ಲೆವೆಲಲ್ಲಿ.
ಸಂಬಂಧಪಟ್ಟ ಕಾರ್ಯದರ್ಶಿಯವ್ರ ಗಮನಕ್ಕೆ ತರ್ತೇವೆ. ಇವಾಗ ಹೋಗಿದ ತಕ್ಷಣ ರಿಪೋರ್ಟ್ ಮಾಡ್ತೇವೆ. ಸೊ ಅವ್ರು ಆ್ಯಕ್ಷನ್ ತಗೊಳ್ತಾರೆ ಅದ್ರ ಬಗ್ಗೆ. ಆ್ಯಂಡ್ ಅದನ್ನು ಚೀಫ್ ಸೆಕ್ರೆಟರಿ ಮಟ್ಟದಲ್ಲಿ ಮತ್ತು ಸಚಿವರ ಮಟ್ಟದಲ್ಲಿ ಮತ್ತು ಮುಖ್ಯಮಂತ್ರಿ ಮಟ್ಟದಲ್ಲೂ ರಿವ್ಯೂ ಆಗುತ್ತೆ ಅದು ಆಮೇಲೆ. ಸೊ ಆವಾಗ ಪರಿಹಾರ ಆಗ್ತದೆ. ಯಾವ ಸಮಸ್ಯೆಗಳು ಇಲ್ಲಿ ಕಂಡು ಬಂದಿದ್ದಾವೆ ಅದ್ರ ಪರಿಹಾರ ಆಗುತ್ತೆ. ಪ್ಲಸ್ ಒಂದೇ ಪೋರ್ಟಲ್ ಇರೋದ್ರಿಂದ ಎಲ್ಲ ಇಲಾಖೆ ಕಾರ್ಯದರ್ಶಿಗಳಿಗೂ ಈಸಿ ಆಗುತ್ತೆ. ಅವ್ರವ್ರ ಇಲಾಖೆದು ಏನೇನು ಸಮಸ್ಯೆಗಳು ಬರ್ತಾ ಇದೆ ಅಂತ ನೋಡಲಿಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಪೋರ್ಟಲ್ ಇದೆ.